ಫ್ರೆಂಡ್ಸ್, ಫಸ್ಟು ಹೊಸ್ಲು ಪೂಜೆ ಮಾಡಿಕೊಂಡೆ, ಇಲ್ಲಿ ಮಾಡ್ಕೊಂಡು ಒಳಗಡೆ ಮಾಡ್ಕೊಳ್ಳೋಣ ಅಂತ ಹೊಸಲೆಲ್ಲ ತೊಳೆದ್ಬಿಟ್ಟು ಇವಾಗ ರೆಡಿ ಮಾಡಿದ್ದೀನಿ. ಒಳಗಡೆ ದೇವ್ರ ಪೂಜೆ ಮಾಡಿಬಿಟ್ಟು ಹಂಗೆ ಇಲ್ಲಿ ಊದ್ಗಡ್ಡಿ ಹಚ್ತೀನಿ. ಫಸ್ಟು ಹೊಸ್ಲು ಪೂಜೆ ಇಷ್ಟು ನೀಟಾಗಿ ಮಾಡಿಬಿಟ್ಟು ಅಲ್ಲಿ ಒಳಗಡೆ ಮಾಡ್ಕೊಳ್ಳೋಣ ಅಂತ. ಹೇಗೆ ಬಂದಿದೆ ಹೇಳಿ. ನಮ್ಮ ಮನೆಯವ್ರು ಎತ್ತಿದ್ರು, ಅಲ್ಲಿ ಹೂ ಇಕ್ಬಿಟ್ಟು ಅಲ್ಲಿ ಪೂಜೆ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಾ? ಇವತ್ತು ಶ್ರೀರಾಮನವಮಿ ಅಲ್ವಾ, ಅದಕ್ಕೋಸ್ಕರನೇ ಎಲ್ಲರಿಗೂ ಎಲ್ಲರೂ ಮನೇಲಿ ಇವತ್ತು ಹೆಸರುಬೇಳೆ ಪಾನಕ ಮಜ್ಜಿಗೆ ಇದ್ದೇ ಇರುತ್ತೆ. ಇವತ್ತು ನಾವು ಕೂಡ ಮಾಡ್ತಾ ಇದ್ದೀವಿ. ಇವಾಗ ಪೂಜೆಗೆ ಇದೇ ನೈವೇದ್ಯ ಇಕ್ಕಣ ಅಂತ ನಾನು ಇನ್ನೇನು ಬೇರೆ ಮಾಡಲಿಲ್ಲ. ಇವತ್ತು ಈ ದೇವ್ರಿಗೆಲ್ಲ ಇದೇ ನೈವೇದ್ಯ ಅಲ್ವಾ, ಅದಕ್ಕೆ ಇದೇ ಮಾಡ್ತಾ ಇದ್ದೀನಿ. ನೋಡಿ, ಹೆಸರುಬೇಳೆ ತೊಗೊಂಡಿದ್ದೀನಿ. ಇದಕ್ಕಿವಾಗ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಮತ್ತು ಸೌತೆಕಾಯಿ ಕೂಡ ಕಟ್ ಮಾಡಿರೋದನ್ನು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ತೆಂಗಿನಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಎಲ್ಲರೂ ಮನೆಯಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಇವತ್ತು ಸ್ಪೆಷಲ್. ನಾನು ಸಂಜೆ ಮೇಲೆ ಹೋಗಬೇಕು ಆಂಜನೇಯ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ. ಇವಾಗ ಒಂದು ವರ್ಷ ಎರಡು ವರ್ಷ ಒಂದೂವರೆ ವರ್ಷ ಆಯಿತು ಕಟ್ಟಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ದೇವ್ರು ದೇವರು ಕೂಡ ನಂದು ಹಳೆ ಫಸ್ಟು ವೀಡಿಯೋ ಮಾಡಿದಾಗಿದೆ. ನಮಗೆ ಕೋಸಂಬರಿ ಅಂದರೆ ತುಂಬ ಇಷ್ಟ ನಮ್ಮ ಮನೆಗೆ ಎಲ್ಲರಿಗೂ, ನನಗೆ ತುಂಬ ಇಷ್ಟ. ಎಲ್ಲ ಕಟ್ ಮಾಡಿಕೊಂಡಿದ್ದೆ. ಇವಾಗ ಪೂಜೆ ಮಾಡಬೇಕಾಗಿದ್ರೆ ಎಲ್ಲರೂ ಎಲ್ಲ ಕಲಿಸ್ಬಿಟ್ಟು ಹಂಗೇನೆ ನೈವೇದ್ಯ ಮಾಡ್ತಾಯಿದ್ದೀನಿ. ನಾನು ನಿಧಾನ ಮಾತಾಡಿದ್ರೆ ನಂಗೆ ಮಾತೇ ಬರಲ್ಲ, ಬಡ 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 ಅಂತ ಮಾತಾಡಿ ಮಾತಾಡಿ ಅಭ್ಯಾಸ ಆಗೋಗ್ಬಿಟ್ಟಿದೆ. ಎಲ್ಲರೂ ಮನೆಗೆ ಎಷ್ಟು ಪೂಜೆ ಆಗಿರುತ್ತೆ ಇಷ್ಟೊತ್ತಿಗೆ. ನಾನು ಬೇಗ ಮಾಡ್ತಾಯಿದ್ದೆ. ಎಲ್ಲ ಬೆಳಗ್ಗೆನೇ ಐದುವರೆಗೆ ಎದ್ದು ಎಲ್ಲ ಪೂಜೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ಪೂಜೆ ಮಾಡೋಣ ಅಂತ. ಪಾಪು ಬಿಡಲಿಲ್ಲ, ಇವಾಗ ಮಲಗಿದ್ದಾನೆ ಅವನು. ಬೆಳಗ್ಗೆ ಪಾಪ ನಮ್ಮ ಮನೆಯವ್ರು ಹಿಡ್ಕೊಂಡ್ರು, ಅದಕ್ಕೆ ಬೇಗ ಬೇಗ ಕೆಲಸ ಮಾಡಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಕೋಸಂಬರಿ ರೆಡಿ ಆಯಿತು. ಉಪ್ಪು ನಮಗೆ ಬೇಕಾದಷ್ಟು ಆಮೇಲೆ ಆ ಮೇಲ್ಗಡೆ ಹಾಕ್ಕೊತೀನಿ, ಇಲ್ಲಾಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ. ರೆಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹಿಂಗೇನೆ ಹಂಗೆ ಸ್ವಲ್ಪ ನೈವೇದ್ಯಕ್ಕೆ ತೊಗೊಂಡ್ಬಿಡ್ತೀನಿ ನಾನು. ಮತ್ತು ಎಂಜಲು ಏನೂ ಮಾಡಬಾರ್ದು, ಅವರು ಇವರು ಬಿಡ್ತಾ ಇರ್ತಾರೆ ಮನೇಲಿ, ಅಪ್ಪ ಇಲ್ಲಾಂದರೆ ನಮ್ಮ ಮನೆಯವರು ಅವರು ಇವರು ಬಂದರೆ ಫಸ್ಟೇ ತೆಗೆದು ಈ ಥರ ಇಕ್ಕೊಂಬಿಟ್ರೆ ಏನು ಇದಾಗಲ್ಲ. ಇದು ಮುಗೀತು. ಈಗ ನಾನು ಪಾನಕ ಇದನ್ನು ಪಾಕ ನೀರಲ್ಲಿ ಬೆಲ್ಲ ನೆನಾಕಿ ಚೆನ್ನಾಗಿ ಸೋಸ್ಕೊಂಡಿರೋಂಥದ್ದು. ಇದಕ್ಕೆ ನಾನು ಅಣ್ಣ ಇವಾಗ ರಸ ಹಾಕ್ತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಕೂಡ ಕುಟ್ಟಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಬೇರೆ ನೀರು ಹಾಕಲ್ಲ, ಸಾಕು ನನಗೆ, ಇಷ್ಟ ಆಗಿದೆ. ಇದರಲ್ಲಿ ನಾವಿರೋದು ನಾಲ್ಕು ಜನ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ನೋಡಿ.
ಬೇರೆದ್ರಲ್ಲಿ ಮಾಡ್ಬೋದು, ಇದರಲ್ಲೇ ಮಿಕ್ಸಿ ಹೊಡೆದಿದ್ದೀನಲ್ಲ, ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಇದಕ್ಕೆ ಇವಾಗ ಈ ಕಟ್ ಮಾಡಿರೋದು ಹಾಕ್ತೀನಿ, ಬಾಯಿಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಅಂತ. ನೋಡಿ ರೆಡಿ ಆಯಿತು ಪಾನಕ ಕೂಡ. ನೋಡಿ ಅಲ್ಲಲ್ಲಿ ಬಾಯಿಗೆ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ. ನಾನು ಮಜ್ಜಿಗೆಗೆ ಉಪ್ಪು ಹಾಕಿ ನೆನೆ ಹಾಕಿ ಅವಾಗಲೇ ಉಪ್ಪು ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ನೀರು ಮಜ್ಜಿಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಸಾಸಿವೆ ಮತ್ತು ಮೆಣ್ಸಿನ್ ಸಾಸಿವೆ ಮತ್ತು ಮೆಣಸಿನ್ಕಾಯಿ ಕರ್ಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವು ಸೊಪ್ಪು ಮೆಣಸಿನ್ಕಾಯಿ ಹಾಕಿ ಆಫ್ ಮಾಡಿಬಿಟ್ಟು ಆಮೇಲೆ ಕರ್ಬೇವು ಸೊಪ್ಪು ಹಾಕ್ಕೋಬೇಕು. ತುಂಬ ಗರಿ ಗರಿ ಆದರೆ ಚೆನ್ನಾಗಿರಲ್ಲ, ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಹಂಗೆ ಕೂಡ ಕುಡಿಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಬ್ಬದ ಸ್ಪೆಷಲ್ಲೇ ಇದೆ ಅಲ್ವಾ ಇವತ್ತು, ಎಲ್ಲೋದ್ರೂ ಇದೆ ಅಲ್ವಾ ಮಜ್ಜಿಗೆ, ಪಾನಕ, ಕೋಸಂಬರಿ. ನೋಡಿ ರೆಡಿ ಆಯಿತು. ಫ್ರೆಂಡ್ಸ್, ನಾನು ಪ್ರಸಾದಕ್ಕೆ ಏನು ಮಾಡ್ಕೊಂಡಿರ್ಲಿಲ್ವಲ್ಲ, ಅದಕ್ಕೋಸ್ಕರನೇ ಬಾಳೆಹಣ್ಣು ಪ್ರಸಾದ ಮಾಡಿದ್ದೀನಿ ಸಕ್ಕರೆ ಹಾಕ್ಬಿಟ್ಟು ದೇವ್ರ ನೈವೇದ್ಯಕ್ಕೆ. ಬೇಕಾದರೆ ಹಾಲು ಹಾಕ್ಕೋಬೋದು, ಇಲ್ಲಾಂದರೆ ಹೀಗೆ ಕೂಡ ಹಾಕ್ಬೋದು. ದೇವ್ರ ನೈವೇದ್ಯ ಹಣ್ಣಿಂದ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರನೇ ನಾನು ಮಾಡಿರೋದು. ಇದನ್ನು ಕೂಡ ಪ್ರಸಾದಕ್ಕೆ ಹಾಕ್ಕೊತ ಇದ್ದೀನಿ. ಏನು ಮಾಡಿಲ್ಲ ಅಂದರೆ ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಹಣ್ಣು ಇಕ್ಬೋದು ದೇವ್ರಿಗೆ, ಹಾಲು ಸಕ್ಕರೆ ಇಕ್ಬೋದು, ಪುಟಾಣಿ ಮತ್ತು ಸಕ್ಕರೆ ಇಕ್ಬೋದು. ತುಂಬ ಒಳ್ಳೆಯದು ಪ್ರಸಾದ. ಲಾಸ್ಟಿಗೆ ನಾನು ಏನು ಪ್ರಸಾದ ಇಲ್ಲ ಅಂದರೆ ಬಿಸಿ ಅನ್ನಕ್ಕೆ ಸಕ್ಕರೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇಕ್ತೀನಿ, ತುಂಬ ಚೆನ್ನಾಗಿರುತ್ತೆ ದೇವ್ರಿಗೆ ನೈವೇದ್ಯಕ್ಕೆ. ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಆ ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವಾಗ ತಾನೇ ಪೂಜೆ ಆಯಿತು. ಪೂಜೆ ಮುಗಿಸ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲರೂ ಮನೇಲಿ ಇವತ್ತು ಕೋಸಂಬರಿ, ಪಾನಕ, ಮಜ್ಜಿಗೆ ಇದ್ದೇ ಇರುತ್ತೆ. ಧೂಪ ಹಾಕಿರೋದಕ್ಕೆ ನೋಡಿ, ಯಾವ ಯಾವಾಗಲೇ ಪೂಜೆ ಮಾಡಲಿ ನಾವು ವಾರಕ್ಕೆ ಒನ್ ಟೈಮ್ ಆದರೂ ಧೂಪ ಹಾಕ್ತೀವಿ, ಎರಡು ಟೈಮ್ ಆದರೂ ಧೂಪ ಹಾಕ್ತೀವಿ ಮಿನಿಮಮ್ಮು. ಧೂಪ ಹಾಕಿದ್ರೆ ತುಂಬ ಒಳ್ಳೆಯದು. ಯಾವುದೇ ಕೆಟ್ಟದ್ದು ಇದ್ದಿದ್ರೂ ಹೋಗಿ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಒಂದು ನಂಬಿಕೆ ನಮಗೆ. ನಾವು ಯಾವಾಗಾದರೂ ಧರ್ಮಸ್ಥಳಕ್ಕೆ ಕುಕ್ಕೆಗೆ ಹೋಗಿರ್ತೀವಲ್ಲ, ಅಲ್ಲೆಲ್ಲ ಮಿಕ್ಸ್ ಸಿಗುತ್ತೆ, ಚೆನ್ನಾಗಿರುತ್ತೆ, ಅಲ್ಲಿಂದ ತೊಗೊಂಬಂದು ಇಟ್ಕೊಂಡಿರ್ತೀವಿ. ಯಾವಾಗಲೂ ಧೂಪ ಹಾಕಬೇಕು, ಒಳ್ಳೆಯದು ಮನೆಗೆ. ಎಲ್ಲ ಧೂಪ ಹಾಕಿ ಎಲ್ಲ ನೈವೇದ್ಯ ಮಾಡಿ ದೇವ್ರಿಗಿಕ್ಕಿ ಪೂಜೆ ಮಾಡಿ ಇವಾಗ ತಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ತಿಂಡಿ ತಿಂದಿಲ್ಲ, ತಿನ್ನಬೇಕು. ಬೆಳಗ್ಗೆ ಅಮ್ಮ ಟೊಮೆಟೊ ಗೊಜ್ಜು ಅನ್ನ ಮಾಡಿ ಹೋಗಿತ್ತು ಅರ್ಜೆಂಟಲ್ಲಿ, ಅದನ್ನು ತಿನ್ಕೊಳ್ಳಿ, ಬೇರೆ ಏನಾದರೂ ಮಾಡು ಆಮೇಲೆ ಅಂತ. ಗೋಕುಲ್ ಮಲಗಿದ್ದಾನೆ ನೋಡಿ, ಅವನಿಗೂ ರೆಡಿ ಮಾಡಿಸಿದ್ದೆ, ಮಲಗಿಬಿಟ್ಟಿದ್ದಾನೆ ಅವನು. ಫ್ರೆಂಡ್ಸ್, ಇವಾಗ ಇವಾಗ ನಾಷ್ಟ ಮಾಡ್ತಾ ಇದ್ದೀನಿ. ಫಸ್ಟ್ ಪ್ರಸಾದ ತಿನ್ನೋಣ ಅಂತ. ನಾವು ಮಾಮೂಲಿ ಏನಾದರೂ ಮಾಡ್ಕೊಂಡಿದ್ರೆ ಟೇಸ್ಟ್ ಆಗಿರಲ್ಲ. ನಾವು ದೇವಸ್ಥಾನಕ್ಕೋ ಇಲ್ಲಾಂದ್ರೆ ಪೂಜೆಕ್ಕೋ ಅಂತ ಮಾಡಿದ ಪ್ರಸಾದ ತುಂಬ ಟೇಸ್ಟ್ ಆಗಿರುತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ. ದೇವಸ್ಥಾನದಲ್ಲಿ ಕೊಡೋ ಪುಳಿಯೋಗರೆ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ನನಗೆ ಕೋಸಂಬರಿ ಅಂದರೆ ತುಂಬ ಇಷ್ಟ. ಚೆನ್ನಾಗಾಗಿದೆ ಕೋಸಂಬರಿ. ಇದು ಬಾಳೆಹಣ್ಣು ಪ್ರಸಾದ ತುಂಬ ಇಷ್ಟ ನನಗೆ. ಪಾನಕನೂ ಸೂಪರ್ ಆಗಿದೆ. ಮಾಮೂಲಿ ಯಾವಾಗಲೂ ಮಾಡ್ತಾ ಇರ್ತೀವಿ ನಾವು. ಕರ್ಬೂಜ ಒಂದು ಹಾಕಲ್ಲ, ಮಾಮೂಲಿ ಪಾನಕ ಮಾಡ್ತಾ ಇರ್ತೀವಿ. ಅಷ್ಟು ಟೇಸ್ಟ್ ಬರಲ್ಲ. ಈ ಪೂಜೆಗಂತಾನೆ ಯಾವಾಗಾದ್ರೂ ಮಾಡಿ ನೋಡಿ, ಟೇಸ್ಟ್ ಆಗಿರುತ್ತೆ. ಮಜ್ಜಿಗೆ ಸಖತ್ತಾಗಿದೆ ಇವತ್ತು. ನೋಡಿ, ಇವತ್ತು ನಮ್ಮ ಮನೇಲಿ ಅನ್ನ ಟೊಮೆಟೊ ಗೊಜ್ಜು. ಇದು ಕರ್ದ ಮೆಣಸಿನ್ಕಾಯಿ. ಊರ್ ಕಡೆ ಎಲ್ಲ ಮೊಸರು ಮೊಸರು ಮೆಣಸಿನ್ಕಾಯಿ ಮೊಸರಲ್ಲಿ ನೆನಾಕ್ಬಿಟ್ಟು ಮಾಡ್ತೀವಲ್ಲ, ನಾವು ಜೀರಿಗೆ ಮೆಣಸಿನ್ಕಾಯಿ ಅಂತೀವಿ ಅದು. ಯಾವಾಗಲೂ ಟೈಮು ಕೆಲಸ ಮುಗಿಸ್ಕೊಂಡು ನಾ ಟಿಫಿನ್ ಮಾಡೋ ಟೈಮು ಇಷ್ಟೊತ್ತೇ ಆಗುತ್ತೆ. ಇವತ್ತು ಪೂಜೆ ಮಾಡಿ ಟಿಫಿನ್ ಮಾಡೋದು ಇಷ್ಟೊತ್ತೇ ಆಗುತ್ತೆ. ಇಷ್ಟೋ ತನಕ ಇತ್ತು ಗುರು, ಇವಾಗ ತಾನೇ ಕೆಲ್ಸಕ್ಕೆ ಹೋಯ್ತು. ಡ್ಯೂಟಿ ಬರಲ್ಲ ಅನ್ಕೊಂಡಿತ್ತು, ಸುಮ್ಮನೆ ಆನ್ ಮಾಡಿಕಣ ಅಂತ. ನಾನು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಅವ್ರಿಗೆ ಡ್ಯೂಟಿ ಬಿತ್ತು. ಡ್ಯೂಟಿಗೆ ಹೋದ್ರು ಅವರು. ಅವ್ರು ಫಸ್ಟೇ ಟಿಫಿನ್ ಎಲ್ಲ ಮಾಡಿದ್ರು. ಪಾಪ ಪಾನಕ ಏನು ಇನ್ನೂ ತೊಗೊಂಡಿಲ್ಲ, ಅದಕ್ಕೆ ಎತ್ತಿಕ್ಕಿದ್ದೀನಿ ಅವ್ರಿಗಂತಾನೆ. ಡ್ರೈವರ್ಗಳಿಗೆ ಯಾವಾಗಲೂ ಕೆಲಸ, ಅವರು ರಜಾ ಹಾಕೊಂಡ್ರೆ ಮಾತ್ರ ಅವ್ರಿಗೆ ರಜಾ. ಹಂಗೂ ಎಲ್ಲಿಗಾದ್ರೂ ಹೊರಗಡೆ ಹೋದರೆ ಮತ್ತೆ ಅವರು ಡ್ರೈವಿಂಗ್ ಮಾಡಲೇಬೇಕು.
ಮನುಷ್ಯನಿಗೆ ಹಸ್ದಾಗ ಅನ್ನದ ಬೆಲೆ ಗೊತ್ತಾಗೋದು ನಿಜವಾಗ್ಲೂ. ಬೇರೆ ಟೈಮಲ್ಲಿ ನಾನು ತಿನ್ನು ತಿನ್ನು ಅಂತ ನಮ್ಮಮ್ಮ ಎಷ್ಟು ಸರಿ ಹೇಳ್ತಾ ಇರುತ್ತೆ. ಹ್ಞೂ ಆ ಹ್ಞೂ ಅವಾಗ ಇವಾಗ ಅಂತ ಹೇಳ್ತಾನೆ ಇರ್ತೀನಿ. ಇನ್ನೂ ಚಿಕ್ಕ ಮಗು ಥರ ನನಗೊಂದು ಮಗು ಆದ್ರೂ ಹ್ಞೂ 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 ಅಂತಾನೆ ಒಂದು ಅರ್ಧ ಗಂಟೆ ಕತೆ ಕಾ ಹಾಕಿರ್ತೀನಿ, ಮಾಡ್ತೀನಿ ಮಾಡ್ತೀನಿ ಅಂತಾನೆ. ಹಶ್ವಾದಾಗ ಎಷ್ಟು ಟೇಸ್ಟ್ ಆಗು ಇರುತ್ತೆ, ಬೇಗ ಬೇಗನೂ ತಿಂದಾಕ್ತೀವಿ. ಫ್ರೆಂಡ್ಸ್, ಇವಾಗ ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಅಮ್ಮ ಬಂದರು, ಮಾತಾಡಿಕೊಂಡು ಅದು ಇದು ಕೆಲಸದಲ್ಲಿ ಸಂಜೆನೇ ಆಗೋಯ್ತು. ಈಗ ನಾನು ಹುಣಸೆ ಚಿಗುರು ಸಾಂಬಾರು ಮಾಡ್ತೀನಿ ಅನ್ನಲ್ಲ, ಅಮ್ಮ ಸ್ವಲ್ಪ ಪುಂಡಿ ಸೊಪ್ಪಿತ್ತು, ಊರ ಕಡೆ ಹಳ್ಳಿ ಅವ್ರಿಗೆಲ್ಲ ಗೊತ್ತಿರುತ್ತೆ, ಅದು ಇತ್ತು. ನೋಡಿ ನನ್ನ ಮಗ ಪೂಜೆ ಮಾಡಿದರೆ ಹೋಗಿ ಮುಗಿತಾವನು ಇಪ್ಪತ್ತು ಸರಿ. ಬಾರಿ ಹೊರಗೆ ಬಾ. ಇವಾಗ ಪುಂಡಿ ಸೊಪ್ಪು ಊರ ಕಡೆ ಇರೋರಿಗೆ ಗೊತ್ತಿರುತ್ತೆ, ಅದು ಸೊಪ್ಪು ಹಾಕ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾ ಇದ್ದಾರೆ. ಬಾರಿ ಬನ್ನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಿಂಪಲ್ ಆಗಿರುತ್ತೆ, ಸೂಪರ್ ಆಗಿರುತ್ತೆ. ಇದು ಮುದ್ದೆ ಅನ್ನ ಎಲ್ಲ ತಿನ್ಬೋದು, ರೊಟ್ಟಿಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ಇದೆಯಮ್ಮ ಬೇಳೆ ಹಾಕೊಂಡಿದ್ಯಾ?
ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ.
ತೊಳ್ಕೊಂಡಿದ್ಯಾ? ಹ್ಞೂ, ಬೇಳೆ ತೊಳೆದಿಕೊಂಡಿದ್ದಾರೆ ಅವಾಗಲೇ.
ಹ್ಞೂ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಟಮಾಟ, ಪುಂಡೆ ಪಲ್ಯ.
ಹಸಿಮೆಣಸೆ, ಕೊತ್ತಂಬರಿ, ಟೊಮಾಟ, ಪುಂಡಿ ಸೊಪ್ಪು.
ಆಮೇಲೆ ಬೆಳ್ಳುಳ್ಳಿ ಹಾಕಿಬೇಕು.
ಹ್ಞೂ
ಅದು ಮ್ಯಾ ಆಗೋದು ಬ್ಯಾಳೆ ಕುದ್ದ ಮೇಲೆ ಮಾಡ್ತೀನಿ.
ಹ್ಞೂ
ಬೆಳ್ಳುಳ್ಳಿ ಎಲ್ಲ ಸದ್ಯಕ್ಕೆ ಇಷ್ಟ ಹಾಕ್ತೀನಿ.
ಎಷ್ಟು ಟೊಮಾಟಮ್ಮ?
ನಾಲ್ಕು.
ಅದು ಹುಳಿ ಇರ್ತೈತಲ್ವಾ, ಅದಕ್ಕೆ ಕಮ್ಮಿ ತೊಗೊತೀವಿ.
ನಾ
ಪುಂಡಿ ಸೊಪ್ಪು ಹುಳಿ ಇರುತ್ತೆ. ನಾಲ್ಕು ಟೊಮೆಟೊ ಆದರೆ ಸಾಕು. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದೆಯಾ?
ಹ್ಞೂ,
ಬೆಳ್ಳುಳ್ಳಿ ಹಾಕ್ತೈತೆ. ಬೆಳ್ಳುಳ್ಳಿ ಸ್ವಲ್ಪ ಮುಂದೆ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಈಗ ಇವು ಬೆಳ್ಳುಳ್ಳಿ ಹಾಕ್ತೀನಮ್ಮ.
ಹ್ಞೂ, ಪುಂಡಿ ಪಲ್ಯ ಸೊಪ್ಪಿಗೆ.
ಈಗ ಇದು ಕೊತ್ತಂಬರಿ ಕಟ್ ಮಾಡಿ ಹಾಕ್ಬೇಕು, ತೊಳಿತೀನಿ ಅಂತದು.
ಹ್ಞೂ, ಇದು ಹಾಕಲ್ವೇ? ಹ್ಞೂ, ಮಾಡಿ ಹಾಕಿದ್ದಾರೆ. ಹ್ಞೂ, ನೆನಕಿದೆಯಾ?
ಹ್ಞೂ,
ಮಣ್ಣೇನಾದರೂ ಇರುತ್ತಲ್ವಾ ಇಲ್ಲಿ ತಗೊಂಬಂದಿರೋದು, ಅದಕ್ಕೋಸ್ಕರ ಸ್ವಲ್ಪ ಹೋಗ್ಲಿ ಅಂತ ಅಷ್ಟೇ.
ಈ ಕಡೆ ಬಾಯಪ್ಪ.
ಪುಂಡಿ ಪಲ್ಯ ತೊಳೆದಾಕ್ತವ್ರೆ.
ಪುಂಡೆ ಪಲ್ಯ ಹಾಕು.
ಈ ಸಾರು ತುಂಬ ಚೆನ್ನಾಗಿರುತ್ತೆ, ಊರ ಕಡೆ ಜಾಸ್ತಿ ಮಾಡ್ತೀವಿ. ಇದು ಮಾಡಿದಾಗ ರೊಟ್ಟಿಯನ್ನು ಎರಡು ಫಿಕ್ಸು. ಏನಪ್ಪ, ಏನು ಬಕೆಟ್ ಹಾಕೊಂಬಂದು ಕೂತ್ಕೊಂಡಿದೀಯಲ್ಲ ದೊಡ್ಡ ಹೀರೋ ಥರ?
ಈ ಕಡೆ ಬಾ, ಅರಿಶಿನ ಹಾಕ್ತೀನಿ.
ಹಾಂ, ಏನು ಏನು ಅಂಗುರಾಯಿಸ್ತಾ ಇದೀಯಾ? ಹಾಂ ಹಾಂ, ಜೂಮಲ್ಲಿ ನೋಡಯ್ಯಪ್ಪ ಸ್ವಾಮಿ.
ಉಪ್ಪು ಆಮೇಲೆ ಹಾಕೋಣಮ್ಮ.
ಹಾಂ, ಅರಿಶಿನ, ಜೀರಿಗೆ ಜೀರಿಗೆ ಉರಿತಾ ಇದ್ದಾರೆ ಇವಾಗ ಇದಕ್ಕೆ ಹಾಕೋದಕ್ಕೆ.
ಈಗ ಅರಿಶಿನ,
ಹ್ಞೂ, ಸ್ವಲ್ಪ ಬಿಸಿ ಮಾಡಿ ಹಾಕ್ತಾರೆ.
ಜೀರಿಗೆ ಹಾಕ್ತಾಯಿದ್ದೀನಿ.
ಹ್ಞೂ,
ಹ್ಞೂ
ನೀರು ಹಾಕಿ ಇವಾಗ ಬೇಯಿಸೋದಕ್ಕೆ ಇಕ್ತಾರೆ.
ಹ್ಞೂ
ಫ್ರೆಂಡ್ಸ್, ಇವಾಗ ಅಮ್ಮ ನಾನು ಮುಗಿಸ್ತೀನಲ್ಲ ಆ ಥರ ಮುಗಿಸ್ತಾರೆ, ಇಲ್ಲ ಅವ್ರು ಮುಗಿಸೋ ಥರ ನಾನು ಮುಗಿಸ್ತೀನಿ. ಊರ ಕಡೆ ಮುಗಿಸೋದು ಅಂತಾರೆ, ಈ ಕಡೆ ಆದರೆ ಮಸಿಯೋದು, ಇಲ್ಲಾಂದ್ರೆ ಏನೋ ಒಂದು ಅಂತಾರೆ, ಮಸಿಯೋದು ಅಂತೀವಿ ನಾವು, ಮುಗ್ಸೋದು ಅಂತ.
ಹ್ಞೂ, ಬ್ಯಾಳೆ ಮಸಿತೀವಿ, ಬ್ಯಾ ಬ್ಯಾಳೆ ಮಸಿತೀವಿ ಅಂತ ಸಾಂಬಾರು
ಹಾಂ, ಬ ಹ್ಞೂ, ಸಾರು ಮಸಿತೀವಿ.
ಸ್ವಲ್ಪ.
ಜಾಸ್ತಿ ಜನ ಮಿಕ್ಸಿ ಹಾಕೋದು, ಇಲ್ಲಾಂದರೆ ಬಿಡ್ತಾ ಇಲ್ಲ ಅವರು. ಸಾರು ಮಾಡಲಿ, ಮಾಡಿ ಊಟ ಮಾಡಬೇಕಾಗಿದ್ರೆ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ವಾವ್, ಹೆಂಗಿದೆ ಜನ? ಹೆಂಗೈತಮ್ಮ? ಸೂಪರ್ ಆಯ್ತಾ? ಹ್ಞೂ ಸರಿ. ಫ್ರೆಂಡ್ಸ್, ಒಗ್ಗರಣೆ ಹಾಕ್ತಿದ್ದಾರಮ್ಮ. ಜೀರಿಗೆ, ಸಾಸಿವೆ,
ಎಣ್ಣೆ ಕರಿಬೇಕು.
ಚಟಪಟ ಚಟಪಟ. ಓನಮ್ಮ ಬಂತಪ್ಪ? ಹ್ಞೂ ಸರಿ ಅಮ್ಮ. ಅಮ್ಮ ನನ್ನಪ್ಪ, ನಾನು ನೀನು.
ಕರಿಬೇವು ಹಾಕ್ತೇನೆ.
ಹ್ಞೂ ಏಯ್ ಹ್ಞೂ
ಮೆಣಸಿನ್ಕಾಯಿ ಹಾಕ್ತೀನಿ. ಇದು ಈರುಳ್ಳಿ
ಈರುಳ್ಳಿ ಒಗ್ಗರಣೆಗಿದು ಚೆನ್ನಾಗಿರುತ್ತೆ.
ಹಾಕಲ್ಲ.
ಹ್ಞೂ ಸಾಂಬಾರು ಹುಯ್ತಾ ಇದ್ದಾರೆ, ಚೆನ್ನಾಗಿ ಕೆಂಪಗಾಗಿದೆ.
ಚಿಟ್ಟೆ ಸರಿ.
ಸೂಪರ್ ಸಾರು
ಹ್ಞೂ.
ರೆಡಿ, ಸೂಪರಾಗಿದೆ. ಹೊಟ್ಟೆ ತುಂಬ ಊಟ ಮಾಡೋದು ಇರಮಕ್ಕ.